ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಹಿರಿಯರು ಬಳಸುತ್ತಿದ್ದಂಥ ತುಂಬ ಆರೋಗ್ಯಕರವಾದ ಮನೆ ಮದ್ದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಇದು ಎಷ್ಟು ಆರೋಗ್ಯಕರವಾಗಿದೆ ಅಂತಂದ್ರೆ ಬಾಣಂತಿಯರಿಗೆ, ಋತುಮತಿಯರಿಗೆ, ಮೊಳಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಕೀಲು ನೋವು, ಹೀಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತ ಅನ್ಬೋದು ನೋಡ್ರಿ. ಹಾಗಾದ್ರೆ ಈ ವಿಡಿಯೋ ನೋಡೋದಕ್ಕಿಂತಲ ಮೊದಲು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಶೇರ್ ಮಾಡಿರಿ, ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸ್ರಿ. ಇಲ್ಲಿದಾವಲ್ಲ ಈ ಬೀಜಕ್ಕೆ ನಾವು ಆಳವಿ ಬೀಜ ಅಂತ ಕರಿತೀವಿ ನೋಡಿರಿ. ಇದನ್ನು ಒಂದು ಎರಡು ಸ್ಪೂನ್ ತೊಗೊಳ್ಳೋದ್ರಿ, ಟೀ ಸ್ಪೂನ್ಲೆ ಒಂದು ಎರಡು ಟೀ ಸ್ಪೂನ್ ತೊಗೊಂಡು ಸ್ವಲ್ಪ ಏನು ಮಾಡಬೇಕು, ನೀರು ಹಾಕಿ ನಾವು ತೊಳಿಬೇಕು. ತೊಳೆದು ಅದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕ್ಬೇಕು ರೀ. ಎಷ್ಟು ಆರೋಗ್ಯಕರವಾಗಿದೆ ಅಂತಂದ್ರೆ ಇದನ್ನು ಭೂಲೋಕದ ಅಮೃತ ಅಂತಲೂ ಕರೀತಾರೆ ನೋಡಿರಿ. ಇದನ್ನು ಎರಡು ಸ್ಪೂನ ಟೀ ಸ್ಪೂನ್ಲೆ ಹಾಕಿ ಅವು ಎಷ್ಟು ತೊಯ್ಯುವಂಗೆ ನೀರು ಹಾಕಿ ನೆನೆ ಇಟ್ಟು ಒಂದು ಹತ್ತು ನಿಮಿಷ ಏನು ಮಾಡ್ಬೇಕು ರೀ, ನಾವು ನೆನೆ ಇಡಬೇಕು. ನಂತರ ಏನು ಮಾಡ್ಬೇಕು ರೀ, ಒಂದು ಪಾತ್ರೆ ತೊಗೋಬೇಕು, ಒಲೆಯನ್ನು ಹಚ್ಚಬೇಕು. ಆ ಪಾತ್ರೆಯಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ತೊಗೋಬೇಕು ರೀ. ಆ ನೀರನ್ನು ಸ್ವಲ್ಪ ನಾವು ಒಲೆ ಮೇಲೆ ಕಾಯಲಿಕ್ಕೆ ಇಡ್ಬೇಕು ರೀ. ಆ ನೀರು ಕಾಯ್ದ ಕಾಯ್ದಾಗ ಇದೇನು ಹತ್ತು ನಿಮಿಷ ನಾವು ಆಳ್ವಿ ಇಟ್ಟಿರ್ತೀವಲ್ಲ, ಆ ಆಳ್ವಿ ಹತ್ತು ನಿಮಿಷನಾಗ ನೋಡ್ಬೇಕು ರೀ ಎಷ್ಟು ಚಂದ ನೆನೆದಿರ್ತಾವಂದ್ರೆ. ಆ ಆಳ್ವಿ ತೊಗೊಂಡು ನೋಡಿ ಆ ಪಾತ್ರೆ ಏನು ಇಟ್ಟಿರ್ತೀವಲ್ಲ ಆ ಪಾತ್ರೆಯಲ್ಲಿ ಆಮೇಲೆ ಹಾಕ್ಬೇಕು ನೋಡಿರಿ. ಇಲ್ಲಿ ಆಳ್ವಿ ಎಷ್ಟು ಚಂದ ನೆನೆದಾವೆ. ಈ ಆಳ್ವಿ ಕುಡಿದ್ರೆ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಂದ್ರೆ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಇರಲ್ಲ ರೀ. ನಮ್ಮ ಡಿಲೆವರಿ ಆದಾಗ ನಮ್ಮ ಅಮ್ಮ ಅದು ಎಲ್ಲನೂ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೂಡ ನಾವು ಇದನ್ನು ಮಾಡಿ ತೊಗೋಬೋದು ರೀ. ಅಥವಾ ಏನಾದರೂ ಬಿದ್ದಾಗ ಒಳಗೆ ಪೆಟ್ಟುಗಳಾಗಿರ್ತಾವಲ್ಲ ರೀ, ಒಳಪೆಟ್ಟಾದಾಗೂ ಕೂಡ ಈ ಆಳ್ವಿಯನ್ನು ನಾವು ಅದಕ್ಕೆ ಸ್ವಲ್ಪ ಹಾಲು ಸೇರಿಸಿ ತುಪ್ಪ ಹಾಕಿ ಇದನ್ನು ಮಾಡಿ ತೊಗೊಂಡ್ರೆ ಆರೋಗ್ಯಕ್ಕೆ ತುಂಬ ಉಪಯೋಗ. ಸಣ್ಣ ಮಕ್ಳಿಗೂ ಕೂಡ ಕೊಡ್ಬೋದು ರೀ ನಾವು. ಅವು ಕೂಡ ಏನಾದರೂ ಬಿದ್ದು ಪೆಟ್ಟು ಮಾಡ್ಕೊಂಡಾಗ ಅಥವಾ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ನಾವು ಇವು ಕೊಟ್ವಿ ಅಂದ್ರೆ ನಮ್ಮ ದೇಹದಲ್ಲಿ ಹೋಗಿ ರಾಮಬಾಣ ಥರ ಕೆಲಸ ಮಾಡ್ತದೆ ನೋಡಿರಿ. ಈಗ ನೋಡಿರಿ, ಒಲೆ ಮೇಲೆ ಏನು ಮಾಡಿ ನಾನು ನೀರು ತೊಗೊಂಡಿನಲ್ಲ, ಆ ನೀರು ಕಾಯ್ದು ಅವಾಗ ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಬೆಲ್ಲ ತೊಗೋಬೇಕು ನಾವು. ಆ ಬೆಲ್ಲವನ್ನು ಸಣ್ಣಗೆ ಜಜ್ಜಿ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಂಡು ಆ ನೀರಲ್ಲಿ ಬೆಲ್ಲವನ್ನು ಹಾಕ್ಬೇಕು ರೀ. ಆ ಬೆಲ್ಲ ಹಾಕಿ ಏನು ಮಾಡಬೇಕು, ಅದನ್ನು ಕರಗಿಸ್ಕೊಂತ ಇರ್ಬೇಕು. ಆ ಕುದಿ ನೀರಲ್ಲಿ ಆ ಬೆಲ್ಲ ಏನಾಗ್ತದೆ, ಕರಗ್ತದೆ ರೀ. ಅದನ್ನು ಕೂಡ ಒಂದು ಐದು ನಿಮಿಷ ಕೈ ಆಡಿಸಿ ಏನು ಮಾಡೋದು, ಬೆಲ್ಲ ಕರಗಿಸ್ಕೊಂತ ಇರ್ಬೇಕು ರೀ. ನೋಡಿರಿ, ಇದು ಕರಗಾಕತ್ತೈತಿ ಈಗ ಬೆಲ್ಲ. ಆಗ ಏನು ಮಾಡ್ಬೇಕು ರೀ ನಾವು, ಈಗೇನು ಹತ್ತು ನಿಮಿಷ ನೆನೆ ಇಟ್ಟಿವಲ್ಲ ಆಳ್ವಿ ಬೀಜ, ಈ ಆಳ್ವಿ ಬೀಜ ಈ ಕಡೆ ನಮ್ಮ ಕಡೆ ಎಲ್ಲ ಭಾಳ ಸಿಗ್ತಾವೆ ನೋಡಿರಿ. ನಮ್ಮ ಬಿಜಾಪುರ ಡಿಸ್ಟಿಕ್ ಇದೆಲ್ಲ ಎಲ್ಲ ಕಡೆಯೂ ಸಿಗ್ತಾವೆ ಇವು. ನಾವು ಹೋಗಿ ತೊಗೊಂಡ್ರೆ ಅಂಗಡಿಯಲ್ಲಿ ಕೂಡ. ಈ ನೆನೆ ಇಟ್ಟಂಥ ಆಳ್ವಿ ಬೀಜ ನೋಡಿರಿ, ಕುದಿಯಾಕತ್ತಿರ್ತಾವಲ್ಲ, ಈ ಬೆಲ್ಲ ಹಾಕಿದ ನೀರಾಗ ಏನು ಮಾಡ್ಬೇಕು, ಇದನ್ನು ಹಾಕ್ಬೇಕು ರೀ. ಹಾಕಿ ಅದನ್ನು ಕೂಡ ಏನು ಮಾಡೋದು ರೀ, ಒಂದು ಹತ್ತು ನಿಮಿಷ ಅಷ್ಟೇ, ಹತ್ತೇ ನಿಮಿಷ ರೀ. ಈ ಬೆಲ್ಲದ ನೀರೇನು ಬಿಟ್ಟದಲ್ಲ ರೀ, ಈ ಬೆಲ್ಲದ ಪಾಕ ಏನೈತಲ್ಲ ಅದರಲ್ಲಿ ಏನು ಮಾಡ್ಬೇಕು ನಾವು, ಈ ಆಳ್ವಿಯನ್ನು ತೊಗೊಂಡು ಒಂದು ಹತ್ತು ನಿಮಿಷ ಅದರಲ್ಲಿ ಕೈ ಆಡಿಸ್ಕೋತ ಇರ್ಬೇಕು ನೋಡಿರಿ. ಈಗ ನೋಡಿರಿ, ತೊಗೊಂಡು ಹಾಕೊಂಡು ಒಲೆ ಮೇಲೆ ಇಟ್ಟಿವಲ್ಲ, ಅದರಲ್ಲಿ ಈ ಆಳವಿ ಬೀಜ ತೊಗೊಂಡು ಹಾಕೊಂಡ್ರಿ ನಾವು. ಬಹಳ ಆರೋಗ್ಯಕ್ಕೆ ಒಳ್ಳೆಯದ್ರಿ ಇದು. ಆಮೇಲೆ ಬಾಣಂತಿಯರಿಗೂ ಕೂಡ ಇದನ್ನು ಕೊಟ್ವಿ ಅಂದ್ರೆ ಏನಾಗ್ತದೆ, ಚೆನ್ನಾಗಿ ಹಾಲು ಕೂಡ ಬರ್ತಾವ್ರಿ. ಈಗ ನೋಡಿರಿ, ಈ ಬೆಲ್ಲದ ನೀರಿನ ಜೋಡಿ ಆಳ್ವಿ ಹಾಕಿದ್ವಿ ನಾವು. ಈ ಆಳ್ವಿನೂ ಕೂಡ ಒಂದು ಐದೇ ನಿಮಿಷ, ಐದು ನಿಮಿಷ ಅದೆಲ್ಲ ಚೆನ್ನಾಗಿ ಆ ಬೆಲ್ಲದ ನೀರಿನ ಜೋಡಿ ಕುದಿಯುವಂಗೆ ಏನು ಮಾಡಬೇಕು, ಮತ್ತೆ ನಾವು ಕೈ ಆಡಿಸ್ಕೊಂತ ಇರ್ಬೇಕು ರೀ. ಆವಾಗ ಅದು ಅದ್ರ ಜೋಡಿ ಭಾಳ ಚಂದ ಕೂಡ್ಕೋತದ್ರಿ. ಹೀಗೆ ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕು ರೀ. ಆಮೇಲೆ ಇದನ್ನ ಏನು ಮಾಡ್ಬೇಕು ರೀ, ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತೊಗೊಂಡ್ರು ಕೂಡ ತುಂಬ ಒಳ್ಳೆಯದು ರೀ. ಆಮೇಲೆ ವಯಸ್ಸಾದವರಿದ್ದರೂ ಕೂಡ ಮೊಳ್ಕಾಲು ನೋವು ಹಿಡ್ದಿರ್ತಾವೆ ಅಥವಾ ಬೆನ್ನಿಗೆ ಪೆಟ್ಟಾಗಿರ್ತದೆ, ಅವಾಗೂ ಕೂಡ ತೊಗೋಬೋದು. ಈಗ ಕುದೀತಿರ್ತದಲ್ಲ, ಇದಕ್ಕೆ ನಾವು ಏನು ಮಾಡಬೇಕು, ಒಂದು ಸ್ವಲ್ಪ ಶುಂಠಿಯನ್ನು ಶುಂಠಿಯನ್ನು ಜಜ್ಜಿ ಅದರಲ್ಲಿ ಹಾಕ್ಕೋಬೇಕು. ಬೇಕಂದ್ರೆ ನಾವು ಅರ್ಶಿಣ ಪುಡಿನೂ ಹಾಕ್ಕೋಬೋದು. ಅರ್ಶಿಣ ಪುಡಿನೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಒಳಗೆ ಅದನ್ನು ಕೂಡ ದೇಹದಲ್ಲಿ ಹೋಗಿ ಒಳ್ಳೆಯ ಕೆಲಸವನ್ನು ಮಾಡ್ತದೆ. ಈಗ ನೋಡಿರಿ, ಇದಾಯ್ತಲ್ಲ, ಇದು ಕುದ್ದಂಥದಕ್ಕೆ ನಾವು ಸ್ವಲ್ಪ ಆರಿಸಿ ಸ್ಟೋವನ್ನು ಆಫ್ ಮಾಡಿ ಅದಕ್ಕೆ ನಾವು ಸ್ವಲ್ಪ ಹಾಲನ್ನು ಸೇರಿಸ್ಕೋಬೇಕು. ನೋಡಿರಿ, ಹಾಲು ಸೇರಿಸಿ ಹಿಂಗೆ ಕೈ ಮಾಡಿಸ್ ಆಡಿಸ್ಕೋತ ಇದ್ರೆ ಹಾಲೇನು ಒಡಿದಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಅದ್ರ ಜೋಡಿ ಏನಾಗ್ತದೆ, ಮಿಕ್ಸ್ ಆಗ್ತದೆ. ಆವಾಗ ಈ ಆಳ್ವಿ ರೆಡಿ ಆಯ್ತು ನೋಡಿರಿ. ಮಿಕ್ಸ್ ಆದಮೇಲೆ ಸ್ವಲ್ಪ ನಾವು ಸ್ಟೋವನ್ನು ಆರ್ಸಿದ ಮೇಲೆ ತೊಗೊಂಡು ಆರಿಸಿದ ಮೇಲೇ ಹಾಲು ಹಾಕಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಆಳ್ವಿ ರೆಡಿ ಆಯಿತು. ಈ ಆಳ್ವಿಯನ್ನು ಏನು ಮಾಡೋದು, ನಾವು ಒಂದು ಕಪ್ಪಲ್ಲಿ ಹಾಕ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದು, ಏನಾದರೂ ನಾವು ಔಷಧಿ ಗಿೌಷಧಿ ತೊಗೊಳ್ಳೋದಿತ್ತು ಅಥವಾ ಗುಳಿಗೆ ತೊಗೊಳ್ಳೋದಿತ್ತಂದ್ರೆ, ಎಲ್ಲೋ ಬಿದ್ದಾಗ ಪೆಟ್ಟಾದಾಗ ಮಾಡಿದಾಗ ಮೊದಲು ಈ ಔಷಧವನ್ನು, ಈ ಆಳ್ವಿಯನ್ನು ನಾವು ಖಾಲಿ ಹೊಟ್ಟೆಲಿ ಕುಡಿದು ಇದನ್ನು ತೊಗೊಂಡ ನಂತರ ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಆಮೇಲೆ ಬೇಕಾದ ಔಷಧ ತೊಗೊಂಡ್ರೆ ಏನಾಗಲ್ಲ. ಇದು ಮಾತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿರಿ, ಬಹಳ ಅಂದ್ರೆ ಬಹಳ ಒಳ್ಳೆಯದು. ಆರಿದ ನಂತರ ಹಾಲು ಹಾಕಿ ಅಥವಾ ಇದರಲ್ಲಿ ನಾವು ಬೇಕಂದ್ರೆ ಸ್ವಲ್ಪ ತುಪ್ಪನೂ ಕೂಡ ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಕುಡಿಬೇಕು. ಈಗ ರೆಡಿ ಆಯ್ತು ನೋಡಿರಿ. ನೀವು ನಿಮ್ಮ ಮನೆಯಲ್ಲಿ ಮಾಡಿರಿ, ಹೆಂಗಾಯ್ತು ಅನ್ನೋದು ನನಗೂ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ರಿ. ಧನ್ಯವಾದಗಳು.